चलत मुसाफिर मोह लिया रे पिंजड़े वाली मुनिया। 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 उड़ उड़ बैठी हलवैया तो कन्या। उड़ उड़ बैठी हलवैया रामा। उड़ उड़ बैठी हलवैया तो कन्या। अरे बर्फी के सब रस ले लिया रे पिंजड़े वाले मुनिया। बर्फी के सब रस ले लिया रे पिंजड़े वाली मुनिया। बर्फी के सब रस ले लिया रे पिंजड़े वाली मुनिया।
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನಲ್ಲಿ DRUGS ದಂಧೆಗೆ ಪೊಲೀಸರು ಸಾಥ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, say no to drugs, yes to life ಅಂತ ಹೇಳಿ ಗರುಡ ಅಭಿಯಾನ ಕೂಡ ಮಾಡಿತ್ತು ಒಂದ್ಸತಿ. ನಿಮಗೆ ಅದರ ಫೋಟೋಗಳನ್ನು ಕೂಡ ತೋರಿಸ್ತೇವೆ. ವೀಕ್ಷಕರೇ, ಇಲ್ಲಿ 11 ಜನ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. 6 ಜನ ಡ್ರಗ್ ಪೆಡ್ಲರ್ಸ್ ಏನಿದಾರಲ್ಲ ಅವರು ಅರೆಸ್ಟ್ ಆಗಿದ್ದಾರೆ. ಎಷ್ಟು ವಿಚಿತ್ರ ನೋಡಿ, 6 ಜನ DRUGS ಮಾರೋರು, 11 ಜನ ಪೊಲೀಸರು ಅಂತಂದ್ರೆ ಇಲ್ಲಿ ದಂಧೆಕೋರರು ಯಾರು ಅಂತ ನೀವು ಯೋಚನೆ ಮಾಡಿ. ಇದರ ಒಂದು ಸಂಪೂರ್ಣ ವಿವರವನ್ನ ಗರುಡ ನಿಮಗೆ ನೀಡ್ತದೆ ನೋಡಿ.
दम मारो दम मिट जाए गम, बोलो सुबह शाम हरे कृष्ण हरे राम।
ವೀಕ್ಷಕರೇ, DRUGS ದಂಧೆಗೆ ಸಪೋರ್ಟ್, 11 ಪೊಲೀಸರು ಸಸ್ಪೆಂಡ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈ DRUGS ದಂಧೆಗೆ ಕಡಿವಾಣ ಹಾಕಿ ಸೇ ನೋ ಟು DRUGS ಅಂತ ಹೇಳಿ ಗರುಡ ಸಾಕಷ್ಟು ಬಾರಿ ತನ್ನ ಎಪಿಸೋಡ್ನಲ್ಲಿ ಹೇಳೇ ಹೇಳಿತ್ತು. ಹಾಗೆ ಈ ಧಾರವಾಡದಲ್ಲಿ ಈ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಬಂದ ಮೇಲೆ ಒಂದು ದೊಡ್ಡ ಅಭಿಯಾನವನ್ನ ಹಮ್ಮಿಕೊಂಡಿದ್ರು. ಒಂದು ಚಿತ್ರವನ್ನ ನೀವು ನೋಡಬಹುದು ಹೆಮ್ಮೆಯಿಂದ.
ಇಲ್ಲಿ ಬೆಂಗಳೂರಿನಲ್ಲಿ 10-11 ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. DRUGS ಪೆಡ್ಲರ್ಸ್ ಜೊತೆಗೆ ಸಾಥ್ ನೀಡಿ ಮಂತ್ಲಿ ಪಡೆಯಲು ಒಂದು 2 ಲಕ್ಷ 3 ಲಕ್ಷ ಅಂದ್ರೆ ಇನ್ಸ್ಪೆಕ್ಟರ್ಗೆ ಬೇರೆ, ಕಾನ್ಸ್ಟೇಬಲ್ಗೆ ಬೇರೆ, ಹೆಡ್ ಕಾನ್ಸ್ಟೇಬಲ್ಗೆ ಬೇರೆ, ಈ ರೀತಿ ಅವರನ್ನ ಈ DRUGS ಪೆಡ್ಲರ್ಸನ್ನ ಬೆಳಿಲಿಕ್ಕೆ ಬಿಟ್ಟವರೇ ಈ ಪೊಲೀಸರು ಅಂದ್ರೆ ಇದು ದುರಂತ ಅಂತಾನೆ ಹೇಳ್ಬೋದು. ಜಿ ಪರಮೇಶ್ವರ್ ಅವರೇ, ಇಲ್ಲಿ ಪೊಲೀಸರು ಕೊಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ಹಣ ವಾಪಸ್ ತೆಗೆಯಲು ಇಂಥ ಸರ್ಕಸ್ ಮಾಡಲೇಬೇಕು, ತಿಳ್ಕೊಳ್ರಿ. ವಶೀಲಿ ಬಿಡಿ, ದಕ್ಷತೆಯನ್ನ ತಿಳಿರಿ. ಹೇಳ್ತಾರಲ್ಲ, ಯಾರೋ ಅರ್ಹತೆ ಆಧಾರದ ಮೇಲೆ ಹಾಗೆ ಅವರಿಗೆ ಜುರಿಸ್ಡಿಕ್ಷನ್ ಒಂದು ಹೇಳ್ತಾರಲ್ಲ, ಅವಶ್ಯಕತೆ ಆಧಾರದ ಮೇಲೆ ಕೊಡಿ, ಹಣ ಬೇಡ. ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಗುಲ್ಬರ್ಗದಲ್ಲಿ ಹಣ ಕೊಟ್ಟು ನೇಣಿಗೆ ಶರಣಾದವರು ಇದ್ದಾರೆ. ಈ ರಾಜಕೀಯ ಮಂದಿ ಕಾರ್ಯಾಂಗದಲ್ಲಿ ತೂರುಬೇಡಿ ಅಂತ ಈ ಬೇರೆ ಅಂಗ ಮಾಡಿದ್ದಾರೆ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತೇಳಿ. ಅವರ ಲೆಟರ್ ಶಿಫಾರಸ್ಸು ಅನಿವಾರ್ಯ, ಇದು ದುರಂತ ರೀ. ಯಾಕಂದ್ರೆ ಅವರು ಲೆಟರ್ ಕೊಟ್ಟ ಮೇಲೆ ಒಂದು MLA MPದ ಅಲ್ಲಿ ಲೋಕಲ್ ನಾಯಕರದ್ದು ಲೆಟರ್ ತಗೊಂಡೆ ಟ್ರಾನ್ಸ್ಫರ್ಗಳು, ಇದು ದುರಂತ. ಮತ್ತೆ ಬೇರೆ ಅಂಗಗಳು ಅಂತ ಹೇಳೋದ್ರಲ್ಲಿ ಏನು ಅರ್ಥ ಇದೆ ವೀಕ್ಷಕರೇ? ಆಗಸ್ಟ್ 22, 2025 6 ಜನ ಡ್ರಗ್ ಪೆಡ್ಲರ್ಸು ಅಲ್ಲಿ ಅರೆಸ್ಟ್ ಆಗ್ತಾರೆ. ಯಾರವರು? ಈ ಟೈಡಾಲ್ ಅಂತ ಹೇಳಿ, ಟೈಡಾಲ್ 100 ಅಂತ ಹೇಳಿ ಆ ಮಾತ್ರೆಯನ್ನ ಮಾರಾಟ ಮಾಡಲಿಕ್ಕೆ ಬಂದಿರ್ತಾರೆ. ಹಾಗೆ ಅದು ರೆಗ್ಯುಲರ್ ಆಗಿ ಒಂದು 3-4 ವರ್ಷದಿಂದ ಅದೇ ದಂಧೆಯನ್ನ ಅವ್ರು ಮಾಡ್ತಿದ್ರಂತೆ. 1000 ಟ್ಯಾಬ್ಲೆಟ್ಸ್ಗಳು ಹಾಗೂ 4 ಲಕ್ಷ ರೂಪಾಯಿ ಸಿಕ್ಕಿದಾವಂತೆ. ಯಾರು ಮಾರಾಟ ಮಾಡ್ತಾ ಇದ್ರು? ಸಲ್ಮಾನ್, ಮತ್ತೆ ಸಲ್ಮಾನ್, ಇಬ್ಬರು ಸಲ್ಮಾನ್ಗಳು, ಬಾಷಾ, ನಯಾಜುಲ್ಲಾ ಖಾನ್, ನಯಾಜ್ ರೇಷ್ಮಾ ಅಂತ, ತಾಹೇರ್ ಪಟೇಲ್ ಅಂತೇಳಿ. ಇವರನ್ನ RR inspector ಅವರು ಬಂಧಿಸಿದ್ದಾರೆ. ಹಾಗೆ ಈಗ ಭರತ್ ರೆಡ್ಡಿ ACP ಅವರು ಪ್ರಾಥಮಿಕ ತನಿಖೆಯನ್ನ ಮಾಡಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ACP Kengeri ಗೇಟ್ನವರು. ಸಲ್ಮಾನ್ ಅವ್ರಿಗೆ ಬೆಂಡೆತ್ತಾರೆ. ಆತ ಪೊಲೀಸರ ಸಹಕಾರ ಮಂತ್ಲಿ ನೀಡುವ ಬಗ್ಗೆ ಬಾಯಿ ಬಿಡ್ತಾನೆ. ಇಲ್ಲಿ ಅವರು 10 ಲಕ್ಷ ಗಳಿಸ್ತಾರಂತೆ. ಹಾಗೆ 3-4 ವರ್ಷದಿಂದ ಈ ವ್ಯವಹಾರವನ್ನ ಅವರು ಮಾಡ್ತಾ ಇದ್ದಾರಂತೆ. ಈ ಪೊಲೀಸರ ಜೊತೆಗೆ ಹೆಂಗೆ ಅಂದ್ರೆ PIಗೆ 25,000 ರೂಪಾಯಿ, ಕಾನ್ಸ್ಟೇಬಲ್ಗೆ 20,000 ರೂಪಾಯಿ, ಒಟ್ಟೆ ಹಿಂಗೆ 10 ಲಕ್ಷ ಗಳಿಸೋದಾದ್ರೆ ಈ ರೀತಿಯಿಂದ ಹರಾಮಿ ರೊಕ್ಕದಲ್ಲಿ 2 ಲಕ್ಷ ಚೆಲ್ಲದಕ್ಕೆ ಏನು ಅನ್ನೋ ಅರ್ಥದಲ್ಲಿ ಕೊಟ್ಟಿದ್ದಾರೆ. ಇವರೆಲ್ಲ ಸಸ್ಪೆಂಡ್ ಆದವರು ಮುಖ ನೋಡಿ ಛೀ ಅಂಥೇಳಿ ಆಮೇಲೆ ತುಪುಕ್ಕಂತ ಉಗಿದು ಬಿಡಿ.
ಇದು ಪಶ್ಚಿಮ ವಿಭಾಗ DCP Girish ಅವರು, ಬಹಳ ಅದ್ಭುತವಾದ DCP ಅವರು, ಈ ಹೆಚ್ಚಿನ ವರದಿಯನ್ನ ನೀಡು ಅಂತ ಹೇಳಿ ಇಲ್ಲಿ Vijayanagar sub division ACP Chandan ಅವ್ರಿಗೆ ತನಿಖೆ ಮಾಡಲಿಕ್ಕೆ ಅಂತೇಳಿ ಹೇಳ್ತಾರೆ. ಪೊಲೀಸ್ ಇನ್ವಾಲ್ವ್ಮೆಂಟ್ ಇದೆಯಾ ನೋಡಿ ಅಂತ ಹೇಳಿ, ಯಾಕಂದ್ರೆ ಒಂದ್ಸತಿ ಮತ್ತೆ ಏನಾದರೂ ದ್ವೇಷ ಅದು ಇದು ಅಂತ ಅನ್ನೋದಕ್ಕೆ. ಆ ಹೇಳಿದ್ಮೇಲೆ ಚಂದನ್ ಅವರು ತನಿಖೆ ಮಾಡ್ತಾರೆ, ಒಂದು ವರದಿಯನ್ನ ಕೊಡ್ತಾರೆ. ಈಗ ಯಾವ ರೀತಿಯಾಗಿತ್ತು ಅಂದ್ರೆ, ಈ 6 ಜನ ಈಗ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಟೈಡಾಲ್ 100 ಅಂತ ಹೇಳಿ ಮಾತ್ರೆಯನ್ನ ಇವರು ಕಾಲೇಜ್ ಸ್ಟೂಡೆಂಟ್ಸ್ಗೆ ಮಾರಾಟ ಮಾಡ್ತಾ ಇದ್ರಂತೆ ವೀಕ್ಷಕರೇ. ಅಂದ್ರೆ ಈ ಟ್ಯಾಬ್ಲೆಟ್ ತಂದು ಒಂದು ಲೋಟ ನೀರಿನಲ್ಲಿ ಹಾಕಿ ಅದನ್ನ, ಅದು ಲಿಕ್ವಿಡ್ ಆಗತ್ತೆ, ಅದನ್ನ ಸಿರಿಂಜ್ ಮೂಲಕ ಇಂಜೆಕ್ಟ್ ಮಾಡ್ತಾ ಇದ್ರು. ಈ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಈ ಅಲ್ಲಿ ಕೊಡ್ಲಿಕ್ಕೆ ಅಂತೇಳಿ ಬರೋದಿಲ್ಲ ಈ ಮಾತ್ರೆ. ಈಗ ಈ ಮಾರಾಟ ಮಾಡಿದ ಅಂಗಡಿಯವ್ರನ್ನ ಕೂಡ ಬಂಧಿಸ್ಬೇಕು. ಯಾಕಂದ್ರೆ ಈ 30-40 ರೂಪಾಯಿದು ಟ್ಯಾಬ್ಲೆಟು 300-400 ರೂಪಾಯಿಗೆ ನೀಡೋದಾದ್ರೆ, ಅಂದ್ರೆ ಹಣ ಬರಲಿ ಅನ್ನೋ ರೀತಿಯಲ್ಲಿ ಅವರು ಕೂಡ ಇಲ್ಲಿ ಬಾಧ್ಯಸ್ಥರಾಗ್ತಾರೆ. ಸಲ್ಮಾನ್ಗೆ ವರ್ಕ್ ಮಾಡ್ತಾರೆ. ಕಾಲ್ ರೆಕಾರ್ಡ್ ನೋಡಿದಾಗ ಗಾಬರಿ ಆಗತ್ತೆ. DRUGS ಪೆಡ್ಲರ್ ಜೊತೆಗೆ ನಿರಂತರ ಪೊಲೀಸರ ಸಂಪರ್ಕ ಇದೆ. MONTHLY 2 ಲಕ್ಷ ಕೊಡ್ತಾರೆ ಅಂತೀರಿ. ಥೂ, ಅಂದ್ರೆ ಈಗ ಈ ರೀತಿ ತಗೊಳೋದ, ಈ ರೀತಿ ಸಾವಿನ ಔಷಧ ಮಾರಾಟ ಮಾಡಿ, ಈ DRUGS ಅನ್ನ ಮಾರಾಟ ಮಾಡಿ ಅವರಿಗೆ ಸಾಥ್ ಕೊಟ್ಟು ಸಮಾಜ ಹಾಳು ಮಾಡಿ ಬದುಕೋ ಪೊಲೀಸರಿಗೆ ಧಿಕ್ಕಾರ. ಲಾಸ್ಟ್ ಟೈಮ್ ಕೂಡ ಮೈಸೂರಿನಲ್ಲಿ ಪೊಲೀಸರು ಬಂದು, ಮಹಾರಾಷ್ಟ್ರ ಪೊಲೀಸರು ಬಂದು ಡ್ರಗ್ ಈಗೇನು ಒಂದು ಗೋಡೌನ್ ಇತ್ತು, ಆ ಶೆಡ್ನಲ್ಲಿ ಸಾಕಷ್ಟು DRUGS ಅನ್ನ ಸೀಸ್ ಮಾಡಿ, ಆಗ ಪೊಲೀಸರಿಗೆ ಕಂಡಿದ್ದಿಲ್ಲ, ಕಾರಣ ವಿಟಮಿನ್ ಎಂ ಅಂತ ಹೇಳಲಾಗ್ತದೆ. ಈಗ ಸಲ್ಮಾನ್ ಬಾಯ್ ಬಿಟ್ಟ ನಂತರ ಕಾಲ್ ಡೀಟೇಲ್ಸ್ ತೆಗೆಸಿದ ಮೇಲೆ ಹಾಗೆ ಆಡಿಯೋ ಮೆಸೇಜ್ಗಳು, ಅಂದ್ರೆ ತಿಂಗಳ ಬಂದಿಲ್ಲಲ್ಲಪ್ಪ ಇನ್ನೂ ಅನ್ನೋ ರೀತಿನಲ್ಲಿ ಹಣಕಾಸಿನ ಬಗ್ಗೆ ಪೆಡ್ಲರ್ ಹಾಗೂ ಪೊಲೀಸರ ಸಂಭಾಷಣೆ ಆಡಿಯೋ ಕೂಡ ಪತ್ತೆ ಆಗಿದಾವಂತೆ. ಈಗ ಎಲ್ಲ ವರದಿ ಆಧರಿಸಿದ ಮೇಲೆ 11 ವಿಕೆಟ್ ಬೀಳ್ತದೆ, ಅಂದ್ರೆ 11 ಜನ ಸಸ್ಪೆಂಡ್ ಆಗ್ತಾರೆ. ಇಲ್ಲಿ ಸಸ್ಪೆಂಡ್ ಅನ್ನೋದಕ್ಕಿಂತ ಡಿಸ್ಮಿಸ್ ಮಾಡ್ಬೇಕು ಇವ್ರಿಗೆ. ಯಾಕಂದ್ರೆ ಒಂದು 6 ತಿಂಗಳ ನಂತರ ಇನ್ನೊಂದ್ ಕಡೆ ಹೋಗ್ತಾರೆ, ಇಲ್ಲ ವಶೀಲಿ ತಗೊಂಬಂದು ಮತ್ತೆ ಅದು ಹೇಳ್ತಾರಲ್ಲ, ಇಲಿ ಅಥವಾ ಇದು ಹೆಗ್ಗಣ ಇರ್ತದಲ್ಲ, ಅದು ಧಾರವಾಡದಲ್ಲೂ ನೆಲ ಕೆರಿತದೆ, ಅಮೆರಿಕದಲ್ಲೂ ನೆಲ ಕೆರಿತದೆ, ಎಲ್ಲಿ ಬಿಟ್ರು ಅದು ಅಷ್ಟೇ. ಈ ಜನನ್ನ ಬೇಕಿದ್ರೆ ರಾಜಸ್ಥಾನಕ್ಕೆ ಅಲ್ಲಿ ಆ ಕಡೆ ಮರುಭೂಮಿಗೆ ಹಾಕ್ಬಿಡ್ರಿ, ಆ ಉಸುಗ್ ಮಾರಿ ಬದುಕಂತಾರೆ ಈ ಜನ. ಈಗ 6 ತಿಂಗಳು ಸಸ್ಪೆಂಡ್ ಆದ್ಮೇಲೆ ಮತ್ತೆ ಏನ್ ಬಿಡ್ರಿ ಬರ್ತೀವಿ ಅಂತ ಹೇಳಿ ಅಲ್ಲಿ ಶುರು ಮಾಡ್ತಾರೆ ಇನ್ನೊಂದು ಠಾಣೆಯಲ್ಲಿ. ಸ್ವಲ್ಪ ಎಚ್ಚರ ಇರಲಿ. ಯಾರು ಈ ಪೊಲೀಸ್ ಮಹಾತ್ಮರು ಅಂತೀರಾ? ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ ಅಂತ ಹೇಳಿ ನೋಡ್ಬೋದು ನೀವು. ಸ್ಮಾರ್ಟ್ ಹಣ ತಗೊಳೋದ್ರಲ್ಲಿ ಕೂಡ ಅಂತ ಹೇಳ್ತಾರೆ. ಹೆಡ್ ಕಾನ್ಸ್ಟೇಬಲ್ ರಮೇಶ್ ಬಾಣದ್ ಅಂತ ಹೇಳಿ, ಹೆಡ್ ಕಾನ್ಸ್ಟೇಬಲ್ ಶಿವರಾಜ್, ಹಾಗೆ PC Madhusudan ಅಂತ, PC Shankar Belagali USP ಡ್ಯೂಟಿಯವರಂತೆ, ಆನಂದ್ ಅಂತ. ಹಾಗೆ ಇವರು ಚಾಮರಾಜಪೇಟೆಯವರು. JJ ನಗರ 4 ಪೊಲೀಸರು ಔಟ್ ಆಗಿದ್ದಾರೆ. ಅಂದ್ರೆ ಲೆಕ್ಕ ಹಾಕ್ರಿ, ಒಂದು ಕೆಟ್ಟ ಕೆಲಸಕ್ಕೆ ಎಷ್ಟು ಸ್ಟೇಷನ್ ಅವ್ರು ಸಾಥ್ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ. JJ ನಗರ 4 ಪೊಲೀಸರು ಬಸನಗೌಡ, ASI Kumar, Anand ಸೇರಿ 4 ಜನರು ಸಸ್ಪೆಂಡ್ ಆಗ್ತಾರೆ. ಪೆಡ್ಲರ್ಗಳು 6 ಜನ ಆದ್ರೆ ಸಸ್ಪೆಂಡ್ ಆದ ಪೊಲೀಸರು 10-11 ಜನ ಅಂತಂದ್ರೆ ಲೆಕ್ಕ ಹಾಕ್ರಿ. ಇಲ್ಲಿ ಡ್ರಗ್ ಪೆಡ್ಲರ್ಸು ಮಾರಾಟಗಾರರು ಅಸ್ಲಿಯಾಗಿ ಯಾರು ಅಂತ ಹೇಳಿ ಗರುಡ ನಿಮ್ಮ ಯೋಚನಾ ಶಕ್ತಿಗೆ ಬಿದ್ದು ಬಿಡ್ತದೆ. ಒಂದು ಮಾತು ಹೇಳಬೇಕು ಅಂತಂದ್ರೆ ನಿಜವಾಗ್ಲೂ ಇದೊಂದು ಬದುಕಲ್ಲ, ಇದು ಪೊಲೀಸರದು, ಇದು ಸಾವು. ಯಾಕಂದ್ರೆ ಇಂಥವರಿಂದ ಬೇರೆ ಪೊಲೀಸರಿಗೆ, ಉತ್ತಮ ಪೊಲೀಸರಿದ್ದಾರೆ ಕರ್ನಾಟಕದಲ್ಲಿ, ಅವರಿಗೂ ಕೂಡ ಮುಜುಗರ ಆಗತ್ತೆ. ನೆನಪಿರ್ಲಿ. ಛೀ ಥೂ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.